Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ BGL ಸ್ವಾಮಿಯವರ ಪ್ರಾಧ್ಯಾಪಕನ ಪೀಠದಲ್ಲಿ. ಪ್ರಸ್ತುತಿ ಡಾಕ್ಟರ್ CK ಮಂಜುನಾಥ್.
BGL ಸ್ವಾಮಿಯವರು ನಮಗೆ ಚಿರಪರಿಚಿತರು, ಶ್ರೇಷ್ಠವಾದಂಥ ಸಸ್ಯವಿಜ್ಞಾನಿ, ನಮ್ಮ ಪ್ರೀತಿಯ DVG ಅವರ ಪುತ್ರ. ಸ್ವಾಮಿಯವರು ಬರವಣಿಗೆ ಆರಂಭ ಮಾಡಿದ್ದು ವೈಜ್ಞಾನಿಕ ಬಿಡಿ ಲೇಖನಗಳಿಂದ. ತಮಿಳುನಾಡಲ್ಲಿ ಇದ್ದಾಗ ಸಾಕಷ್ಟು ವಿದ್ಯಾಕ್ಷೇತ್ರದಲ್ಲಿ ಅನುಭವಿಸಿರ್ತಕ್ಕಂಥ ಬೇರೆ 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 ಸವಾಲುಗಳನ್ನು ಒಂದು ವ್ಯಂಗ್ಯ ಸಾಹಿತ್ಯದ ರೂಪದಲ್ಲಿ ಹೊರಗೆ ತರ್ತಾರೆ. ಅದರಲ್ಲಿ ಪ್ರಮುಖವಾದದ್ದು ಕಾಲೇಜು ತರಂಗ, ಪ್ರಾಧ್ಯಾಪಕನ ಪೀಠದಲ್ಲಿ. ಇವತ್ತು ನಾನು ನಿಮ್ಮ ಮುಂದೆ ಆ ಪ್ರಾಧ್ಯಾಪಕನ ಪೀಠದಲ್ಲಿ ಅನ್ನುವಂಥ ಒಂದು ಕೃತಿಯ ಒಂದು ಸಣ್ಣ ಕಿರುಪರಿಚಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ಪುಸ್ತಕ ಡಿಪಾರ್ಟ್ಮೆಂಟ್ ಹೆಡ್ಡನಾಗಿ, ಹೆಡ್ ಅಂತ ಅನ್ನುವಂಥದ್ದನ್ನು ಹೆಡ್ಡನಾಗಿ ಅಂತ ಪರಿಚಯಿಸ್ತಾರೆ. ನಿಯೋಗದ ಸದಸ್ಯನಾಗಿ, ವಿಧಿವಿಲಾಸಗ್ರಸ್ತನಾಗಿ ಮೂರು ವಿಭಾಗಗಳಲ್ಲಿ ನಮಗೆ ಪರಿಚಯಿಸ್ತಾರೆ. ಮೊದಲನೇ ಅಧ್ಯಾಯ ಸಮ್ how ಅಂತಂದರೆ ಅನಕ್ಷರತೆ ನಿರ್ಮೂಲನೆ ಮತ್ತು ಸಾಕ್ಷರತೆ ಪ್ರಸಾರಕ್ಕಾಗಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನಷ್ಟೇ ದ್ವಿಗುಣಗೊಳಿಸಿ ಅವ್ಯವಸ್ಥೆಯನ್ನು ತುಂಬಿರತಕ್ಕಂಥ ಇವತ್ತಿನ ಶಿಕ್ಷಣದ ಒಂದು ಮೆಲುಕನ್ನು ಇಲ್ಲಿ ತೋರಿಸ್ತಾರೆ. ಸರ್ಕಾರದಿಂದ ಹೊಸ ಕಟ್ಟಡ, ಹೊಸ ಅಧ್ಯಾಪಕರು, ಹೊಸ ಯಂತ್ರೋಪಕರಣ ಮತ್ತು ಪೀಠೋಪಕರಣ, ಹೀಗೆ ಯಾವುದೇ ಆರ್ಥಿಕ ನಿರೀಕ್ಷೆಯನ್ನು ನೀವು ಮಾಡದೆ you have to manage somehow ಎನ್ನುವ ಅಧಿಕಾರದ ವರ್ಗವನ್ನು ತಿಳಿಹಾಸ್ಯದಲ್ಲಿ ನಮ್ಮ ಮುಂದೆ ಇಡ್ತಾರೆ. ಅನಂತರ ಅಧ್ಯಾಯಗಳಲ್ಲಿ ಪ್ರಯೋಗಶಾಲೆಯ ಅಟೆಂಡರ್ಗಳು, ಬಿಲ್ ಪಾಸ್ ಮಾಡುವಂಥ ಗುಮಾಸ್ತರರು, ಕುರ್ಚಿಗೆ ಅಂಟು ಕೂತಿರ್ತಕ್ಕಂಥ ಪ್ರಾಧ್ಯಾಪಕರು, ಅಪ್ಡೇಟ್ ಆಗದೇ ಇರತಕ್ಕಂಥ ಸಾಕಷ್ಟು ಉಪನ್ಯಾಸಕರು, ಕನಿಷ್ಠ ಕೆಲಸ ಮಾಡಿ ಗರಿಷ್ಠ ಸಂಭಾವನೆ ಪಡೀತಕ್ಕಂಥ ವ್ಯಕ್ತಿಗಳು, ಮೌಲ್ಯಮಾಪನ ಕಾರ್ಯದಲ್ಲಿ ಬೇಜವಾಬ್ದಾರಿತನ, ಶಿಕ್ಷಕರ ಬೇಜವಾಬ್ದಾರಿಯ ನಾನಾ ರೂಪಗಳನ್ನು ಜ್ಞಾನಶೂನ್ಯರಂತ ಪರಿಚಯಿಸ್ತಾ ಸರ್ವಜ್ಞ ಬ್ರಹ್ಮರಂತೆ ಬಿಂಬಿಸಿಕೊಳ್ಳುವಂಥ ಈ ಯೂನಿವರ್ಸಿಟಿ ಪ್ರೊಫೆಸರ್ಗಳ ಒಂದು ಚಿತ್ರಣವನ್ನು ನಮ್ಮ ಮುಂದೆ ತೆಗೆದಿಡ್ತಾರೆ. ಪ್ರಾಮಾಣಿಕವಾಗಿ ಪಾಠ ಹೇಳಿಕೊಡ್ಬೇಕಾದಂಥವರು ವಿಲಾಸಿ ಜೀವನದೊಳಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡು ಅಧ್ಯಾಪಕರು ಮಾಡ್ತಕ್ಕಂಥ ಅಪಪ್ರಚಾರದ ಸಣ್ಣತನಗಳನ್ನು, ಕಿರುನೋಟವನ್ನು ನಮಗೆ ಪರಿಚಯಿಸ್ತಾರೆ. ಹಾಗಂತ ಹೇಳೋದಾದರೆ ಇದು ಬರೀ ನೆಗೆಟಿವ್ ಆಸ್ಪೆಕ್ಟ್ಸ್ ಇರ್ತಕ್ಕಂಥ ಪುಸ್ತಕ ಅಲ್ಲ, ಇದು ಶಿಕ್ಷಣದ ಅಂತರಂಗವನ್ನು ಹಾಸ್ಯದ ಮೂಲಕ ಬಹಿರಂಗಪಡಿಸ್ತಾರೆ. ಇಲ್ಲೆಲ್ಲದರ ಮಧ್ಯೆ ಆಗ್ತಕ್ಕಂಥ ಒಂದು ತಮಾಷೆಯ ವಿಚಾರ ಅಂತಂದರೆ, ವಿರೋಧ ಪಕ್ಷದಲ್ಲಿದ್ದಂಥ MGR ಅವರ ಕೈ ಕುಲ್ಕೋದಕ್ಕೆ ಒಬ್ಬ ಡ್ರೈವರ್ ಕರೆದುಕೊಂಡು ಹೋಗಿ ಇವರನ್ನು ನಿಲ್ಲಿಸಿದಾಗ ಇದಕ್ಕೆ ಸರ್ಕಾರಕ್ಕೆ ಅವರು ಒಂದು ವರದಿಯನ್ನೇ ಕೊಡಬೇಕಾಗತ್ತೆ, ಯಾಕೆ ಆ ಕೈಯನ್ನು ಕುಲುಕಿದ್ರು ಅಂತಂದು. ಮತ್ತೊಂದು ಬಾರಿ ಆಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕಾಮರಾಜರ ಭಾವಚಿತ್ರಕ್ಕೆ ಇವರ ಮನೆಯ ಹೆಣ್ಣು ನಾಯಿ ರೂಬಿ ನೋಡಿ ಬೊಗಳಿ ಆ ಫೋಟೋದ ಚಿತ್ರಣವನ್ನು ಹರಿದು ಹಾಕಿದ್ದಕ್ಕೆ ಒಂದು ತಪ್ಪೊಪ್ಪಿಗೆ ಪತ್ರವನ್ನು ಬರ್ಕೊಡ್ಬೇಕಾಗುತ್ತೆ. ತಮಿಳುನಾಡಿನ ಒಂದು ಜನತೆಯ ಒಳನೋಟವನ್ನು ಬಹಳ ಸೊಗಸಾಗಿ ಇದರಲ್ಲಿ ಮೂಡಿಸಿಕೊಟ್ಟಿದ್ದಾರೆ. ಯಾರೋ ಒಬ್ಬರು ಕಾಲೇಜಿನಲ್ಲಿ ಕೊಳೆತ ತಲೆಯ ಕತ್ತೆಗಳ ಅಂತ ಬೈತಾರೆ ಪ್ರಾಧ್ಯಾಪಕರು. ಅವರ ಮೇಲೆ ಇಡೀ ವಿದ್ಯಾರ್ಥಿಗಳ ದಂಗೆ ಹೇಳ್ತಾರೆ. ಇವರು ಆ ಪ್ರಾಧ್ಯಾಪಕನನ್ನು ಕಾಪಾಡಬೇಕು ಅಂತ ಹೇಳಿ ಆ ವಿದ್ಯಾರ್ಥಿಗಳ ದಂಗೆಯಿಂದ ಕರ್ಕೊಂಡು ಹೋಗಿ ಅವರ ಸ್ಟಾಫ್ ರೂಮ್ನಲ್ಲಿದ್ದಂಥ ಒಂದು ವುಡನ್ ಕಬೋರ್ಡ್ನೊಳಗೆ ಕೂರಿಸಿ ಬಾಗಿಲು ಹಾಕ್ತಾರೆ. ಆ ದಂಗೆ ಕಡಿಮೆ ಆದ ಮೇಲೆ ಆ ಪ್ರಾಧ್ಯಾಪಕರು ಬಂದು ಪ್ರಾಂಶುಪಾಲರ ಹತ್ರ ಹೇಳುವ ರಿಪೋರ್ಟ್ ಹೇಗಿರುತ್ತೆ ಅಂದರೆ, ಇವರೇನೋ ನನ್ನನ್ನು ಕಾಪಾಡಿದ್ರು, ಆದರೆ ನನ್ನ ಗೌರವಕ್ಕೆ ಎಷ್ಟು ಧಕ್ಕೆ ಮಾಡಿದ್ರು ಅಂತಂದರೆ ನನ್ನನ್ನು ತಗೊಂಡು ಹೋಗಿ ಒಂದು ಮುರುಕಲು ವುಡನ್ ಆಲ್ಮೆರದೊಳಗೆ ನನ್ನನ್ನು ಕೂಡ ಹಾಕಿದ್ರು. BGL ಅವರು ಬಹಳ ಚೆನ್ನಾಗಿ ಅದನ್ನು ವರ್ಣಿಸ್ತಾರೆ. ವಜ್ರ ವೈಡೂರ್ಯ ಖಚಿತವಾಗಿರ್ತಕ್ಕಂಥ ಚಿನ್ನದ ಬೀರು ಒಂದನ್ನು ಸರಬರಾಜು ಮಾಡೋದಕ್ಕೆ ಸರ್ಕಾರಕ್ಕೆ ಪತ್ರವನ್ನು ಬರೆದು ಅಂಥ ಒಂದು ಬೀರುವನ್ನು ಇಲ್ಲಿಟ್ಕೊಂಡು ಮಾನ, ಗೌರವ, ಪ್ರತಿಷ್ಠೆ ಇದೆಲ್ಲವನ್ನ ಹೆಚ್ಚಿಸುವಂಥ ಆಲ್ಮರಗಳನ್ನು ತರಿಸ್ಬೇಕು ಅಂತಂತ ಖಂಡಿತ ಎಲ್ಲರಿಗೂ ತಿಳಿಸ್ತೀನಿ ಅಂತಂತ ಹೇಳಿ ಅವರ ವಿಷಾದವನ್ನು ನಿಟ್ಟುಸಿರು ಬಿಡ್ತಾ ಹೇಳ್ತಾರೆ. ಈ ಪುಸ್ತಕವನ್ನು ನಾವೆಲ್ಲರೂ ಓದಲೇಬೇಕು.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ BGL ಸ್ವಾಮಿಯವರ ಪ್ರಾಧ್ಯಾಪಕನ ಪೀಠದಲ್ಲಿ. ಪ್ರಸ್ತುತಿ ಡಾ. CK ಮಂಜುನಾಥ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.